Hi, hello, welcome back to Tamanna Nadaf YouTube channel. Tamanna ಬಂದ್ಲು ಸ್ಕೂಲಿಂತ್ರ.
ನೋಡಿಲ್ಲಿ ನನ್ನ ಕೈಯಾಗ ಫ್ರೆಂಡ್ಶಿಪ್ ಡೇ.
ಎಷ್ಟು, ನಾಲ್ಕು?
ಹಾ, ನಂಗೆ ನಾಲ್ಕು ಜನ ಫ್ರೆಂಡ್ಶಿಪ್ ಡೇ.
ನಾಲ್ಕು ಜನ ಫ್ರೆಂಡ್ಶಿಪ್ ಡೇ.
ಏ, ನಾಲ್ಕು ಜನ ಫ್ರೆಂಡ್.
ನಾಲ್ಕು ಜನ ಫ್ರೆಂಡ್ ಅದಾರನ? ಚಲೋ ಆತು ಬಿಡು.
ಒಬ್ಬಾಕಿ ಸೌಮ್ಯ. ಅಕ್ಕಿ ನನ್ನ ಬೆಸ್ಟ್ ಫ್ರೆಂಡ್ ಅಕ್ಕಿ.
ಮತ್ತೆ ಇನ್ನು ಮೂವರು?
ಇನ್ ಮೂವರ ಒಬ್ಬಾಕಿ ದೀಪಿಕಾ ಮತ್ತ ಸುಕನ್ಯಾ. ಅವ್ರು ನಾಲ್ಕು ಜನ.
ಹೌದನ? ಚಲೋ ಆತು ಬಿಡು ಬಾ.
ಏ, ಮೂರ್ ಜನ ಆದ್ರು ಅವ್ರು, ಇನ್ನೊಬ್ರು ಅದಾರ.
ಇನ್ನೊಬ್ರು ಯಾರು?
ಮತ್ತೊಬ್ಬಾಕಿ ಸೃಷ್ಟಿ.
ಸೃಷ್ಟಿ. ಹೆಸರು ಚಂದ ಅದಲ್ಲ ಅವ್ರು. ಈಗ ಹೋಗ ಪಟ ಪಟ ಅಂತೇಳಿ ಮದರ್ಸಕ್ ಹೋಗಿ ಬಾ. ಮದರ್ಸಕ್ ಹೋಗಿ ಬಂದು ಏನೈತೆ ಹೋಮ್ವರ್ಕ್ ಮಾಡ್ಕೊ ಪಟ್ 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 ಅಂತೇಳಿ. ಆ ಮೂಗ ದೊಡ್ಡದಾಕತ್ ನೋಡಿ ನಿಂದು, ಹಿಂಗೆ ಹಿಂಗೆ ಮಾಡಿದಂದ್ರ ಸರಿ, ಹಂಗೆ ಮಾಡಬಾರ್ದು.
ಅಲ್ಲನ.
ಆ ಗಲ್ಲಕ್ಕೊಂದು ಈ ಗಲ್ಲಕ್ಕೊಂದು ಬಂದು ಎರಡು ಕುಂದಿರ್ತಾವ ನೋಡ. ಈಗ ನೋಡ್ರಿ, ನಾ ಇಲ್ಲಿ ಹೊರಗೆ ಕುತ್ಕೊಂಡು ಸಬ್ಬಸ್ಗೆ ಎಲ್ಲ ಇದನ್ನ ಸೋಸ್ಕೊಂಡು ಹೆಚ್ಚಿಟ್ಕೊಂಡಿರಿ ಇದನ್ನು ಸಣ್ಣಗೆ. ಯಾಕಂದ್ರೆ ಸಬ್ಬಸ್ಗೆ ಪಲ್ಯ ಮಾಡ್ಬೇಕು ರಾತ್ರಿ ಅಂತಂದು ಹೇಳಿ. ಇದು ಸಬ್ಬಸ್ಗೆ ನಮ್ಮ ಜೈರಾರ ಊರಾಗಿಂದ್ರಿ ಇದು. ಭಾಳ ಭಾಳ ರುಚಿ ಆಕತ್ರಿಪ್ಪ ಅದು. ಎರೆಹೊಲದಾಗಿಂದ ಎಷ್ಟು ಘಮ ಘಮ ಅನ್ನಾಕತ್ತದ ಗೊತ್ತೇನ್ರಿ ಇದು. ನೀ ಏನ್ ಮಾಡಾಕತ್ತಿ? Egg rice?
Wow, ನಮ್ಮ ಮನೆ ಒಳಗೆ ಇವತ್ತು ಸ್ಪೆಷಲ್ ಎಗ್ ಬಿರಿಯಾನಿ.
ಎಗ್ ರೈಸ್ ಮಾಡಾಕತ್ತಾಳ ಆಕಿ, ನೀ ಎಗ್ ಬಿರಿಯಾನಿ ಅಂತ. ನೀರಿಟ್ಟಿಯಲ್ಲ ಸಾನಿಯಾ, ನೋಡು ಬಿಸಿ ಆದ್ವನ. ನನಗೂ ಬೇಕು ಎಗ್ ರೈಸ್. ಘಮ ಘಮ ವಾಸನೆ ಬರಾಕತ್ತೈತೆ.
ಎಗ್ ರೈಸ್ ಇದು ಗೊತ್ತಿಲ್ಲ, ಖಾಲಿ ಆಗೈತೆ ನೋಡಿ.
ಕಾಲೇಜ್ ಒಳಗನ ಅನ್ನ ಹಾಕ್ತಿರೋ ಬಿಡ್ರಿ, ಎಗ್ ರೈಸ್ ಆಕತಿ. ಆ
ರೊಕ್ಕ ಜಮಾ ಮಾಡ ನೋಡಿ ಇಷ್ಟಕೊಂಡ.
ನೀ ಮಾಡಕ್ ನೀನು ಅಷ್ಟಕ್ಕೊಂದು ನಾವು ನಿಮ್ಗೆ ಕೊಟ್ಟಿರ್ಬೇಕಲ್ಲ.
ನೋಡವೇ, ನೋಡಿಲ್ಲ, ರೊಕ್ಕ ಜಮಾ ಮಾಡೇನ್ ತಗೋ.
ಇಡುವ ಪರಸ್ನ.
ಇವತ್ತು ಟೈಟಲ್ ಇದ ಇಡ್ಬೇಕು ನೋಡಿ. ನಮ್ಮ ಮನಿ ಒಳಗೆ ಇವತ್ತು ತಮನ್ನ ರೊಕ್ಕ ಜಮಾ ಮಾಡಿದ್ದಾಳೆ.
ನೋಡ್ರಿ, ಹೆಸರು ಕಾಳು ಕುದಿಯಾಕ ಹಾಕಿದ್ದೆ ನಾ ಕುಕ್ಕರ್ ಒಳಗನ. ಯಾಕಂದ್ರೆ ಕುಕ್ಕರ್ ಒಳಗೆ ಹಾಕಿದ್ರೆ ಜಲ್ದಿನ ಕುದ್ದು ಬಿಡ್ತಾವ್ರಿ. ಒಂದು ಎರಡು ಸೀಟಿ ಮಾಡಿಸಿದ್ವಿ ಅಂದ್ರೆ ಸಾಕು, ಈ ಥರ ಹಣ್ಣಗಂಗ ಕುದ್ದು ಬಿಡ್ತಾವ್ರಿ. ಈ ಥರ ಹಣ್ಣಗಂಗ ಕುದಿಸ್ಕೋಬೇಕ್ರಿ ಅವು. ಕಾಳು ಕಾಳು ಇರ್ತಾವ ನೋಡ್ರಿ ಅವು, ರುಚಿ ಕೊಡಂಗಿಲ್ರಿ ಸಬ್ಬಸ್ಗೊಳಗೆ ಹಾಕಿ ಮಾಡಿದ್ರೆ. ಇದಕ್ಕೆ ತೊಗರಿಬೇಳೆ ಇದನ್ನೆಲ್ಲ ಹಾಕಿನೂ ಮಾಡ್ಬೋದು, ಆದ್ರೆ ಹೆಸರು ಕಾಳು ಹಾಕಿ ಮಾಡಿದಷ್ಟು ಟೇಸ್ಟ್ ಬರಂಗಿಲ್ಲ ರೀ ಅದು. ಹಂಗಾಗಿ ಸಬ್ಬಸ್ಗೆ ಹೆಸರು ಕಾಳನ್ನ ಮೇನ್ ಇಂಪಾರ್ಟೆಂಟ್ ರೀ. ಆಮೇಲೆ ಇಲ್ಲಿ ಸಬ್ಬಸ್ಗೆನ ಇಲ್ಲಿ ನೀರೊಳಗೆ ಹಾಕಿ ಇಟ್ಟೀನಿ ರೀ ನಾನು. ಯಾಕಂದ್ರೆ ಸ್ವಲ್ಪ ಹೊತ್ತು ನೀರೊಳಗೆ ಹಾಕಿ ಇಡ್ಬೇಕ್ರಿ ಇದು. ಮಣ್ಣು ಗಿಣ್ಣು ಇತ್ತಂದ್ರೆ ಅದೆಲ್ಲ ತಳಗೆ ಹೋಗಿ ಇದಾಗ್ತೈತೆ ರೀ. ಒಂದೆರಡು ಸಲ ತೊಳ್ಕೊಬೇಕ್ರಿ ಅದನ್ನ ಅಷ್ಟೇ ರೀ. ಈಗ ಇಲ್ಲಿ ಮಾಡೋಕೆ ಸ್ಟಾರ್ಟ್ ಮಾಡೋಣ ರೀ. ಈ ಡಬ್ರಿ ಒಳಗೆ ಕಾಯಕ್ಕೆ ಇಟ್ಟೀನಿ ರೀ. ಸಾನ್ಯಾಗ ಹೇಳಿನ್ರಿ ಅದನ್ನು ಸಬ್ಬಸ್ಗೆ ಒಂದು ಸಲ ನೀರಲ್ಲಿ ತೊಳ್ಕೊಂಡು ಅದ ಗುಂಡಿ ಒಳಗೆ ನೀರು ಹಾಕೊಂಬಾರ ವಾಪಸ್ ಅಂತಂದು ಹೇಳಿ ಆಕಿ ಹ್ಞೂ ಅಂತಂದು ಹೇಳಿ ತೊಗೊಂಡಿದ್ದಾಳ್ರಿ. ಆಮೇಲೆ ನೋಡ್ರಿ, ನಾನು ಒಗ್ಗರಣೆ ಕೊಡೋಕೆ ಇಲ್ಲಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೀನಿ ರೀ. ಈಗ ಎಣ್ಣೆ ಒಳಗೆ ಹಾಕೊಂಡ್ರಿ.
ಉಳ್ಳಾಗಡ್ಡಿ ಫ್ರೈ ಆದವು ರೀ. ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಸಬ್ಬಸ್ಗೆ ಹಾಕಿದ್ದೆ ರೀ. ಸಬ್ಬಸ್ಗೆ ಹಾಕಿದ ಮೇಲೆ ಅದೇನು ನಾವು ಹೆಸ್ರು ಕಾಳು ಕುದಿಯಕ್ಕೆ ಹಾಕಿದ್ವಿ ನೋಡ್ರಿ, ಆ ನೀರು ಮತ್ತು ಹೆಸ್ರು ಕಾಳು ಎರಡನ್ನೂ ಹಾಕಿದ್ವಿ. ಭಾಳ ನೀರು ಇರಬಾರ್ದು ರೀ. ನೀರು ಇತ್ತಂದ್ರೆ ಅದನ್ನು ಬಸ್ಕೊಂಡು ನೀವು ಕಟ್ಟಿನ ಸಾರು ಮಾಡ್ಬೋದು ರೀ. ಅದ್ರದ್ದು ಕಟ್ಟ ನಾನು ಅದು ನೀರು ಭಾಳ ಹಾಕಿದ್ದಿಲ್ಲ ರೀ, ಸ್ವಲ್ಪ ಇದ್ವಲ್ಲ ಅದು ನೀರು ಸಮೇತನ ಹೆಸ್ರು ಕಾಳು ಹಾಕೀನಿ ರೀ. ಆಮೇಲೆ ಉಪ್ಪು, ಅರ್ಶಿನ ಪುಡಿ, ಹಸಿ ಖಾರ ಇಷ್ಟು ಹಾಕೀನಿ ರೀ. ಈಗ ಕೈ ಆಡೋಣ್ರಿ ಈಗ ಇದನ್ನು.
ಇವತ್ತು ಬೆಳಿಗ್ಗಿಂತ ಸ್ವಲ್ಪ ಬಿಸಿಲೈತ್ರಿ. ಹೆಂಗೆ ಹೆಂಗೆ ಸಂಜೆ ಆತ, ಆಮ್ಯಾಗ ರಾತ್ರಿ ಆತಲ್ರಿ. ಈಗ ಜಿಟಿ ಜಿಟಿ ಮಳೆ ಚಾಲು ಆಗೈತಿ. ಏನು ಮಾಡಾಕತ್ತಿ? ರೊಟ್ಟಿ ಎಷ್ಟು ಮಾಡಿ? ಇಷ್ಟು ಗುಂಡ ಮಸ್ತ್. ಇನ್ನೂ ಕಲಿಬೇಕಾಕಿ, ಕಲಿಯಾಕತ್ತಾಳೆ. ಮಾಡ್ಕೊಂತ ಮಾಡ್ಕೊಂತ ಇದ್ದಂದ್ರೆ ಎಲ್ಲ ಕಲಿಬೋದು. ನೀರು ಕುಡಿಯಾಕತ್ತಿ?
ಹಾಲ.
ಹಾಲು? ಊಟ ಮಾಡೋ ಟೈಮ್ದಾಗ ಹಾಲು? ಊಟ ಮಾಡಿ ಹಾಲು ಕುಡಿಬೇಕು. ಯಾಕೇನಾತ?
ಆ ಬೆಕ್ಕಿಗೆ ಹಾಕೋ ನಾ ಇಟ್ಟಿದ್ದೆ.
ತಮನ್ನ, 10 ಗಂಟೆ ಅಂತ ಹೇಳಿದ್ರೆ ಬೆಕ್ ಬರ್ತೈತಿ. ಆ ಬೆಕ್ಕಿಗೆ ಹಾಕಕ್ ಬೇಕು ಹಾಲವು. ಟ್ರೈನ್ ಬಂತು ನೋಡ್ರಿ ಒಂದು. ಯಾವೂರಿಂದ ಬಂತು ಏನೋ ಗೊತ್ತಿಲ್ರಿ ಅದು. ಫಸ್ಟ್ ನಾವಿಲ್ಲಿ ಬಂದಾಗ ಐತಿಲ್ರಿ, ಟ್ರೈನಿನ ಅವಾಜಿಗೆ ನಮಗೆ ನಿದ್ದಿನ ಬರ್ತಿದ್ದಿಲ್ರಿಪ್ಪ. ಹಂಗೆ ಬರ್ತಾ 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 ನಮಗೆ ರೂಢಿ ಆತ್ರಿ. ಈಗ ಟ್ರೈನ್ ಹೋದ್ರೇನು ಬಂದ್ರೇನೆ ಆರಾಮ್ ಮಕ್ಕೊಂತೀವ್ರಿ ನಾವು. ಈಗ ನೋಡ್ರಿ, ಊಟದಾಗ ಸ್ಪೆಷಲ್ ಏನ್ರಿಪ್ಪ ಅಂತ ಹೇಳಿದ್ರೆ ಜೋಳದ ರೊಟ್ಟಿ, ಸಬ್ಬಸ್ಗಿ ಪಲ್ಯ, ಆಮ್ಯಾಗಿದ ನಿನ್ನ ಉಳಿದಿತ್ರಿ ಮೀನಾ. ಆ ಮೀನಾ ಮತ್ತೆ ಬಿಸಿ ಮಾಡೋದು ತಿನ್ನೋದು, ಬಿಸಿ ಮಾಡೋದು ತಿನ್ನೋದು, ಇರೋ ಮಟ್ಟ ಮೀನಾ, ಹೌದಿಲ್ಲ? ಪಟ ಪಟ ಹಂಗಂದ್ರೆ ಪಲ್ಯ ಹಾಕ. ಹಾಂ.
ಮೂರದಾವು.
ಮೂರಾದಾವು, ಆದ್ರೆ ನೀನು ತಿಂದಿಲ್ಲ, ತಮ್ಮನ ತಿಂದಿಲ್ಲ.
ಏ ತಮ್ಮ ತಿಂದಾಳ.
ತಿಂದಾಳ. ಮತ್ತೆ ನೀನು?
ನಾ ತಿಂತೀನಿ ರೀ ಎರಡು.
ಎರಡು ಒಂದು?
ಹಾಯ್ ಫ್ರೆಂಡ್ಸ್ ಬೋಲ್. Good morning. <laughs> ನೋಡ್ರಿ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ರೆಡಿಯಾಗಿ ಬಂದಾಳ್ರಿ ಹೀರಮ್ಮ. ಜಲ್ದಿನೇ ಎದ್ದು ಬಿಡ್ತಾಳ್ರಿಪ್ಪ ಈಕಿ. ಎದ್ಲಂದ್ರ ಕೆಲಸ ಭಾಳ ರೀ ಈಕಿ. ಎಲ್ಲ ಅಡುಗೆ ಮಾಡ್ಬೇಕು, ಅವ್ರ ಪಪ್ಪಾಗ ಡ್ಯೂಟಿ ಕಳಿಸ್ಬೇಕು, ಮನ್ಯಾಗಿನ ಕೆಲಸ ಮಾಡ್ಬೇಕು. ಫೂಲ್ ಕ್ಯಮ್ಮ तू पकान करी क्या? अब्बा का ड्यूटी जाने को तूच करी? मम्मी सोई थी क्या? ಅಯ್ಯೋ ಅಯ್ಯೋ ಪಾಪ, ಮಮ್ಮಿ ಸೋಯಿ. ಅಯ್ಯೋ ನೋಡ್ರಿಪ್ಪ, ಅವ್ರ ಮಮ್ಮಿ ಮಕ್ಕೊಂಬಿಟ್ಟಾಳಂತ, ಈಕೆ ಎಲ್ಲ ಮಾಡ್ಯಾಳಂತ ಬೆಳಿಗ್ಗೆ ಎದ್ದು. ಕೆತ್ತ 5 ಬಜೆಗೆ उठी थी क्या? कितने बजे बोल? कितने बजे उठी थी? ಭಾಳ ನಾಟಕ ರಿಕ್ಕಿದ್ದ ಇರು. क्यों आई मत अष्ट अच्छा है, ಸೂಪರ್ I. ಕಾ ನೋಡ್ರಿ, ಹಿರಮ್ಮಗ ತಮ್ಮನ ತಲಿ ಬಾಚದ್ರಾಗಂದ್ರ ನನ್ಗ ತಲಿ ಬಾಚ ಅಂದ್ಲ. ಒಂದ್ ಜುಟ್ಟು ಹಾಕಿನಿ, ಚಂದ ಕಾಣಕತ್ತೈತಿ ಅದಿಲ್ಲ ತಮ್ಮ ಹಿರಮ್ಮ?
ಅಮ್ಮಿ, ಬಾಯ್ ಮಮ್ಮಿ, ನಾ ಶಾಲಿಗೆ ಬರ್ತೇನೆ.
ಅಮ್ಮಿ, ಶಟರ್.
ಏನ್ ಶಟರ್?
ಶಟರ್.
ಹಾಕೊಂಡ್ ಹೋಗು.
ಛತ್ರಿ, ಮಳೆ ಬರತೈತಿ.
ಇದೇನೀಗ ನಾಷ್ಟ ಏನೇ?
ನಾಷ್ಟಕ್ಕೆ ಈಗ ಅದು ರೆಡಿ ಮಾಡಕತ್ತಿರೋದು ತಾಲಿಪಟ್ಟಿ.
ತಲೆಬಿಟ್ಟಿ ಮಾಡಕತ್ತಿ?
ಹ್ಞೂ, ಜೋಳದ ಹಿಟ್ಟಿನ ತಾಲಿಪಟ್ಟಿ. ಇದು ಜೋಳದ ಹಿಟ್ಟು ರೀ, ಆಮೇಲೆ ಹಸೆ ಖಾರ, ಸಣ್ಣ ಉಳ್ಳಾಗಡ್ಡಿ ಹೆಚ್ಚಿ ಇಟ್ಕೊಂಡೇನಿ ರೀ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಉಪ್ಪು ಹಾಕಿ ಅದನ್ನ ಹಿಟ್ಟು ಗಟ್ಟಿಯಾಗಿ ನಾದಿ ತಾಲಿಪಟ್ಟಿ ಬಡ್ದು ಮೊಸರು ಐತಿ, ಮೊಸರೊಳಗೆ ತಿನ್ನಕತ್ತಿದ್ರೆ ಮಸ್ತ್ ಅನಿಸ್ತೈತ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಎಲ್ಲ ಕಲಿಸಿ ಇಟ್ಟೆ ರೀ. ಮತ್ತು ಲಾಸ್ಟ್ ಸ್ವಲ್ಪ ರಾತ್ರಿದೇನು ಉಳಿದಿರ್ತೈತಲ್ರಿ ಅನ್ನ, ಸ್ವಲ್ಪ ಅನ್ನ ಹಾಕೊಂಡೇನಿ ರೀ ಇದಕ್ಕೆ. ಅನ್ನ ಹಾಕೊಂಡ್ವಿ ಅಂದ್ರೆ ಭಾಳ ಟೇಸ್ಟ್ ಆಕಾವ್ರಿ ಇವು. ಈಗ ಅನ್ನ ಅದನ್ನೆಲ್ಲ ಹಾಕಿ ಕಲಿಸಿ ಈ ಥರ ಇಟ್ಟೇನಿ ರೀ. ಈಗ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ.
ಇದು ನೋಡಿ, ಕೇಬಲ್ ಹೆಂಗೆ ಕಟ್ಟಾಗೈತಿ.
ಹೌದು.
ಇದು ರೌಂಡ್ ಕಟ್ಟಾಗೈತಿ, ಇದು ಬರೀ ಇಷ್ಟ ಕಟ್ಟಾಗೈತಿ. ಈಗ ಏನಂತ ಹೇಳಿದ್ರೆ ಎಲ್ಲರ ಮನ್ಯಾಗೂ ಮೊಬೈಲ್ ಇರ್ತಾವು, ಕೇಬಲ್ ಇರ್ತಾವು.
ಹೌದು.
ಸೊ ಕೇಬಲ್ ಅಂದ್ಮ್ಯಾಗ ಹಿಂಗೆ ಕಟ್ ಆಗೋದು ಸಹಜ. ಹಿಂಗೆ ಕಟ್ ಆಗೋಕ್ಕಿಂತ ಮುಂಚೆ ನಾವು ಇದಕ್ಕೆ ಪ್ರಾಡಕ್ಟ್ ಹೆಂಗೆ ಮಾಡ್ಬೋದು, ಕಟ್ ಆದ್ಮ್ಯಾಗ ನಾವು ಇದನ್ನು ಏನು ಮಾಡ್ಬೋದು? ಇದು ಕಟ್ ಆದ್ಮ್ಯಾಗ ನಾವು ಹೊಸ ಕೇಬಲ್ ತರ್ಬೋದು ಕರೆ, ಆದರೆ ಇದು ಚಾರ್ಜಿಂಗ್ ಫಾಸ್ಟ್ ಆಗುವಷ್ಟು ಹೊಸ ಕೇಬಲ್ ಚಾರ್ಜ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಈ ಅಡಾಪ್ಟರ್ ಆಮ್ಯಾಗ ಈ ಕೇಬಲ್ ನಾವೇನು ಹೊಸ ಮೊಬೈಲ್ ತೊಗೊತೇವಲ್ಲ ಅದ್ರ ಜೋಡಿ ಬರ್ತಾವೆ ಬಾಕ್ಸ್ನಾಗ. ಇವು ಬಂದಂಗೆ ಬರಂಗಿಲ್ಲ. ಯಾಕಂತ ಹೇಳಿದ್ರೆ ಇವು ಕಂಪ್ನಿವು. ಈ ಕಟ್ ಆದ್ಮ್ಯಾಗ ನಾವು ಏನು ಮಾಡ್ಬೋದು ಅಂತ ಹೇಳಿದ್ರೆ ಇದಕ್ಕೆ ಇಲ್ಲ ಐತೆ ನೋಡಿ, ಇದು ಇದೈತಲ್ಲ ಹಿಂಗೆ ಇದನ್ನು ಇದಕ್ಕೆ ನಾವು ಹಾಕ್ಬೋದು. ಹಿಂಗೆ ಹಿಂಗೆ ಹಾಕಿ ಇಷ್ಟು ಹಾಕಿದ್ರೆ ಈಗ ಕಟ್ ಆಗಿದ್ದು ಐತಲ್ಲ ಅಷ್ಟೇ ಇರ್ತದೆ, ಅಂದ್ರೆ ಮುಂದೆ ಕಟ್ ಆಗೋದಿಲ್ಲ, ಅಂದ್ರೆ ಮುಂದೆ ಪ್ರಾಬ್ಲಮ್ ಆಗೋದಿಲ್ಲ.
ಹ್ಞೂ ಹ್ಞೂ
ಹಿಂಗೆ ಒಂದು ಹಾಕ್ಬೇಕು. ಆಮ್ಯಾಗ ಇದಕ್ಕೆ ನಾವು ಇನ್ನೊಂದು ಹಾಕ್ಬೋದು, ಹಿಂಗೆ ಇನ್ನೊಂದು ಹಾಕ್ಬೋದು ನಾವು ಇದಕ್ಕೆ. ಆ್ಯಕ್ಚುಲಿ ಇದನ್ನು ಯಾವಾಗ ಹಾಕ್ಬೇಕಂತ ಹೇಳಿದ್ರೆ ನಾವು ಕಟ್ಟಾದ ಮ್ಯಾಗಲ್ಲ, ಕಟ್ ಆಗೋಕ್ಕಿಂತ ಮುಂಚೆನ ನಾವೇನಾರ ಹೊಸ ಮೊಬೈಲ್ ತೊಗೊಂಬಂದ್ವಿ ಅಂತ ಹೇಳಿದ್ರೆ ಹಿಂಗೆ ಹಾಕಿಡ್ಬೇಕು ನಾವು.
ಹ್ಞೂ ಹ್ಞೂ
ಯಾರು ಕೇಬಲ್ ಕಟ್ ಆಗ್ಯಾವಲ್ಲ ಈಗ ಹಿಂಗೆ ನೀವು ಹಾಕ್ರಿ. ಆಮ್ಯಾಗ ಈ ಐಟಮ್ ಎಲ್ಲಿ ಸಿಗ್ತೈತ್ರಿಪ್ಪ ಅಂತ ಹೇಳಿದ್ರೆ ಈಗ ನೀವು ಡಿಸ್ಪ್ಲೇ ಮ್ಯಾಗ ನಿಮಗೆ ಕಾಣ್ತಿರ್ಬೋದು ವೇ ಪ್ರಾಡಕ್ಟ್ ಅಂತ ಹೇಳಿ, ಅದ್ರ ಮ್ಯಾಗ ಕ್ಲಿಕ್ ಮಾಡಿರಿ, ಶಾಪ್ ಮಾಡಿರಿ. ಯಾರೋ ಕೇಬಲ್ ಕಟ್ ಆಗ್ಯಾವಲ್ಲ ಹಿಂಗೆ ಹಾಕ್ರಿ, ನಿಮ್ಮ ಕೇಬಲಿಗೆ ನೀವು ಪ್ರಾಡಕ್ಟ್ ಮಾಡ್ಕೋರಿ. ಇದು ನೋಡ್ರಿ, ಇಂಥ ಪಾಕೆಟ್ ಬರ್ತೈತಿ, ಒಂದು ಪಾಕೆಟ್ನಾಗ 24 ಪೀಸ್ ಬರ್ತಾವೆ.
ಕ್ಯಾ ಇದು ನೋಡ್ರಿಪ್ಪ, ಒಂದೆರಡು ದಿನ ಹಾಲು ಹಾಕದ್ರೊಳಗಂದ್ರ ಪಾಪ ಇಲ್ಲೇ ಬಂದು ಬಂದು ಇದು ಮಕ್ಕೊಳಕತ್ತೈತ್ರಿ. ನಮ್ಮ ಸಾನಿಯ ನಿನ್ನಲ್ಲಿ ಹೊರಗಿದ್ದು ರೀ, ಇಲ್ಲಿ ತೊಗೊಂಬಂದು ಹೊಂದಿಸ್ವ ಸವಕರ್ಣ ಅಂತಂದ್ರೆ ಇಷ್ಟೆಲ್ಲ ಹಿಂಗೆ ಹೊಂದಿಸಿ ಹೋಗ್ರಿ. ಇವು ನೋಡ್ರಿ, ಇವು ಬಾಂಡೆ ತಿಕ್ಕವ್ರಿ ಇವು. ಆಮೇಲೆ ಇದು ಕಂಫರ್ಟ್ ರೀ.
ಇದ್ರೊಳಗೆ ಜೆಪ್ಟೊಳಗೆ ತರ್ಸಿತ್ರಿ. ಒಂದು ದೊಡ್ಡದು ಬಂತು, ಒಂದು ಇದು ಬಂತ್ರಿ, ಎರಡಕ್ಕೆ ರೀ. ಆಮೇಲೆ ಇದು ಟೂತ್ ಬ್ರಷ್ ರೀ, ಅದು ಸಣ್ಣ ತೊಗೊಂಡಿವ್ರಿ ಈಗ. ಆಮೇಲೆ ಅರ್ಬಿಗೆ ಹಚ್ಚೋವು, ಇದು ಮರ್ಬ ಸೊಪ್ಪು ಸಾನೆ ಹಚ್ಕೊಂತಾಳ್ರಿ. ಇದು ನಂಬರ್ 1 ನಾನು ತಮ್ಮನ್ನ ನಮ್ಮ ಮನೆಯವ್ರು ಯೂಸ್ ಮಾಡ್ತೀವಿ ರೀ. ಇಷ್ಟೆಲ್ಲ ಇಲ್ಲಿ ಇಟ್ಟಿರ್ತೀವಿ ನೋಡ್ರಿ ಇಲ್ಲಿ. ಬೆಳಗ್ಗೆ ನಾನು 7 ಗಂಟೆಗೆ ಎದ್ದಾಗ ಮಳೆ ಜಿಟಿ ಜಿಟಿ ಬರತ್ತಿತ್ರ, ಹತ್ಕೊಂಡ್ಬಿಟ್ಟೈತೆ ನೋಡ್ರಿ ಮಳೆ. ಇವತ್ತೇನು ಹಿಂಗೆ ಇರ್ತದೇನ ಕ್ಲೈಮೇಟ್ ಅನ್ನಂಗಿತ್ತು ರೀ. ಆಮೇಲೆ ಸ್ವಲ್ಪ ಬಿಸಿಲು ಬಿತ್ತು ರೀ ನೋಡ್ರಿ ಇಲ್ಲಿ. 7 ಗಂಟೆಕನ ಅಂದ್ರೆ ನಳ ಇತ್ತು ರೀ, ಎಲ್ಲ ಅರ್ಬಿನ ಅವಾಗ ಒಗದು ಹಾಕ್ಬಿಟ್ಟೆ ರೀ. ಸಾನ್ಯಾಂಗ ಕಳಿಸಿ ಅರ್ಬಿ ಒಗದು ಹಾಕಿ ಬಾಂಡೆ ತಿಕ್ಕಿ ಆಮೇಲೆ ತಮ್ಮನಾಗ ರೆಡಿ ಮಾಡೇನಿ ರೀ ನಾನು. ಆಮೇಲೆ ಆಕಿನೂ ಹೋದ್ರಿ. ಬರ್ದ ನಮ್ಮ ಸಾನಿ ಯಾವ್ಯಾವ ಬೇಕು ಬರ್ತಾವ ನೋಡಿ, ಎಲ್ಲಕ್ಕೂ ಹಾಲು ಹಾಕಿ ಹಾಕಿ ಇಟ್ಬಿಡ್ತಾಳ್ರಿ. ನೋಡ್ರಿ ಮತ್ತೊಂದು ಬಂದತ್ ನೋಡ್ರಿ ಇಲ್ಲಿ. ಕ್ಯಾ ಆ ಇವಕ್ಕೆ ಹೊಟ್ಟೆ ಸತ್ತಾನೆ ಇವಕ್ಕೆ ಪಾಪ. ಇದು ನೋಡ್ರಿ ಇಲ್ಲಿ ನಮ್ಮ ಖಾತನ್ ಮಕ್ಕೊಂಡಂಗ ಮಕ್ಕೊಂಡೈತ್ರಿ. ಇದನ್ನ ಸೇಮ್ ನಾವೆಲ್ಲರೂ ಅಲ್ರಿ ನಮ್ಮ ಬಾಕಲ್ದಾಗ ಬಂದು ಮಕ್ಕೊಂಬಿಡದ್ರಿ ಪಾಪ ಕಾಯ್ಕೊಂತ. ಇದು ನೋಡ್ರಿ ನಾವು ಈಗ ತಳಗ್ ಹೋಗಿದ್ವಿ, ಆಗ್ಲೇ ಬಂದು ಮಕ್ಕೊಂಬಿಟ್ಟತ್ ನೋಡ್ರಿ ಇಲ್ಲಿ. ಆಲೂಗಡ್ಡೆ ಪಲ್ಯ ರೀ ಈಗ, ಆಲೂಗಡ್ಡೆ ಪಲ್ಯ ರೆಡಿ ಆತ್ರಿ ಈಗ. ಆಮೇಲೆ ಇಷ್ಟ ಅನ್ನ ಐತ್ರಿ, ಇದನ್ನು ಬಿಸಿ ಮಾಡಿಟ್ಟೀನಿ ರೀ. ಆಮೇಲೆ ಬೇಳೆ ಸಾರು ಐತ್ರಿ ಇಲ್ಲಿ, ಇದು ಇಷ್ಟು ಬೇಳೆ ಸಾರು ಐತ್ರಿ. ಈಗೇನು ಮಾಡಂಗಿಲ್ಲ ನಾನು, ಯಾಕಂದ್ರೆ ಸಂಜೆ ಮುಂದೆ ಹುಡುಗರು ಬಂದ್ಮೇಲೆ ಏನಾದ್ರು ಸ್ವಲ್ಪ ಬಿಸಿ ಮಾಡ್ಬಿಡ್ತೇನೆ ರೀ ಅಡುಗೆನೆ. ಪಲಾವ್ ಆಗಲಿ ಏನಾದ್ರು ಮಾಡಿದ್ರೆ ಆಗ್ತತ್ರಿ. ನಮ್ಮ ನಜ್ಮಾ ದೋಸೆ ಕೊಟ್ಟಿದ್ಲ ರೀ, ದೋಸೆ ಆಲೂಗಡ್ಡೆ ಪಲ್ಯನ. ಈಗ ಅವು ತಣ್ಣಗಾಗ್ಬಿಟ್ಟವ್ರಿ. ತಣ್ಣಗಾದಪ್ಪ ಅಂತಂದು ಹೇಳಿದ್ರೆ ಅದು ತಿನ್ನಕನ ಆಗಂಗಿಲ್ಲ ರೀ. ಅದ್ರಿಂದಾಗಿ ಸ್ವಲ್ಪ ಬಿಸಿ ಮಾಡಾಕತ್ತೀನಿ ನೋಡ್ರಿ ಮತ್ತೆ ನಾನು. ಇವು ಹೊಳ್ಳಿ ಬಿಸಿ ಮಾಡ್ಕೊಂಡು ತಿಂದಿಪ್ಪ ಅಂತಂದು ಹೇಳಿದ್ರೆ ಮಸ್ತ್ ಆಕವ್ರಿ ಇವು. ಹಂಗಾಗಿ ಬಿಸಿ ಮಾಡಾಕತ್ತೀನಿ ನೋಡ್ರಿ ನಾವು. ಬಿಸಿ ಮಾಡ್ಕೊಂಡು ತಿಂದಿಪ್ಪ ಅಂದ್ರೆ ಟೇಸ್ಟ್ ಆಕವ್ರಿ ಮತ್ತೆ. ಆಮೇಲೆ ನೋಡ್ರಿ ಇಲ್ಲಿ ನಮ್ಮ ಮನೆ ಒಳಗೆ ಕ್ಯಾಪ್ ಎಷ್ಟು ಅದಾವಪ್ಪ ಅಂತಂದು ಹೇಳಿದ್ರೆ ಇನ್ನೂ ಮ್ಯಾಲೆ ಅಲ್ಲಿ ಚೀಲದಾಗ ತೆಗೆದಿಟ್ಟೀನಿ ರೀ. ಇವು ಮೊನ್ನೆ ಊರಿಗೆ ಹೋದಾಗ ಎಷ್ಟು ತೊಗೊಂಬಂದಾರ, 3 ಕ್ಯಾಪ್ ತೊಗೊಂಬಂದಾರ. ಇದು ಒಂದು ಹೋದ್ರಿ, ಇದು ಒಂದು ಹೋದ, ಇದು ಒಂದು ಹೋದ, ಅಲ್ಲಿ ತೊಗೊಂಡಾರ್ರಿ. ಇಲ್ಲಿ ಎರಡು ಅವ್ರಿ. ಆಮೇಲೆ ಅಲ್ಲಿ ಮ್ಯಾಲೆ ಬಕೆಟ್ ಐತೆ ನೋಡ್ರಿ, ಅಲ್ಲಿನ ತೆಗ್ದಿಟ್ಟೀನಿ ರೀ ಕ್ಯಾಪ್. ಜಗ್ಗ ಕ್ಯಾಪ್ ರೀ ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಕ್ಯಾಪ್ ಅಂದ್ರೆ ಭಾಳ ಇಷ್ಟ ರೀ. ಅವ್ರು ಯಾವಾರ ಚಲೋ ಕಂಡು ಬಂದ್ರೆಲ್ಲ ತೊಗೊಂಡ ಬಿಡೋದ್ರಿ.